RahulGandhi ji.
The government has political power, but the opposition also represents the voice of India's people. That the people of India expect the opposition to defend the constitution, the Samvidhan of this country.
Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ರಾಹುಲ್ ಗಾಂಧಿ ಅವರು ವಿಪಕ್ಷ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. ವಿಪಕ್ಷ ನಾಯಕನಾಗ್ತಾ ಇದ್ದಂತೆ ಮೊದಲ ದಿನವೇ ಮೋದಿ ಏಟಿಗೆ ರಾಹುಲ್ ಗಾಂಧಿ ಸರಿಯಾಗಿ ತಿರುಗಿಸಿಕೊಟ್ಟಿದ್ದಾರೆ. ಅಂದ್ರೆ ಸರಿಯಾಗಿ ತಿರುಗೇಟನ್ನ ಹಾಕಿದ್ದಾರೆ. ಹೌದು, ಲೋಕಸಭೆಯಲ್ಲಿ ವಿಪಕ್ಷ ನಾಯಕನಾದ ಮೊದಲ ದಿನವೇ ರಾಹುಲ್ ಗಾಂಧಿ ಮತ್ತು ಪ್ರಧಾನಿ ಮೋದಿ ನಡುವೆ ಮಾತಿನ ಏಟು ಎದಿರೇಟು ಕಂಡುಬಂದಿದೆ. ನಿನ್ನೆ ಸ್ಪೀಕರ್ ಆಗಿ ಓಂ ಬಿರ್ಲಾ ಅವರು ಎರಡನೇ ಬಾರಿಗೆ ಆಯ್ಕೆಯಾದ್ರು. ಇದಾದ ಬಳಿಕ ಪ್ರಧಾನಿ ಮೋದಿ ಭಾಷಣವನ್ನ ಮಾಡಿದ್ರು. ಈ ವೇಳೆ ಓಂ ಬಿರ್ಲಾ ಸಾಧನೆಗಳ ಬಗ್ಗೆ ಹೊಗಳಿದ್ರು. ಜೊತೆಗೆ ಕಳೆದ ಬಾರಿ ನಿಮ್ಮ ಅಧ್ಯಕ್ಷತೆಯಲ್ಲಿ ನಾವು ಸುಗಮವಾಗಿ ಸಂಸತ್ತನ್ನ ನಡೆಸಿದ್ದೇವೆ ಅಂತ ಮೋದಿ ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ರಾಹುಲ್ ಗಾಂಧಿ ತಮ್ಮ ಭಾಷಣದ ವೇಳೆ ತಿರುಗೇಟನ್ನ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕನಾಗಿ ರಾಹುಲ್ ಗಾಂಧಿಗೆ ನಿನ್ನೆ ಮೊದಲ ದಿನ. ವಿಪಕ್ಷ ನಾಯಕನಾದ ರಾಹುಲ್ ಗಾಂಧಿಗೆ ಭಾಷಣ ಮಾಡಲು ಅವಕಾಶ ನೀಡಲಾಗಿತ್ತು. ಈ ವೇಳೆ ಮೋದಿಗೆ ತಿರುಗೇಟು ನೀಡಿದ ರಾಹುಲ್, ಸಂಸತ್ತನ್ನ ಎಷ್ಟು ಚೆನ್ನಾಗಿ ನಡೆಸ್ತೇವೆ ಅಂತಲ್ಲ, ಜನರ ಧ್ವನಿಗೆ ಇಲ್ಲಿ ಎಷ್ಟು ಬೆಲೆ ಸಿಗ್ತದೆ ಅನ್ನೋದು ಮುಖ್ಯ ಅಂತ ಹೇಳಿದ್ದಾರೆ.
Speaker, sir, the question is not how efficiently the House is run. The question is how much of India's voice is being allowed to be heard in this House. So the idea, Speaker sir, so the idea that you can run the House efficiently by silencing the voice of the opposition is a non-democratic idea. And this election has shown that the people of India expect the opposition to defend the constitution, the Samvidhan of this country.
ಇನ್ನು ಸ್ಪೀಕರ್ ಆಯ್ಕೆ ಬಳಿಕ ಅವರನ್ನ ಸ್ಥಾನದಲ್ಲಿ ಕುಳ್ಳಿರಿಸಲು ರಾಹುಲ್ ಗಾಂಧಿಯನ್ನ ಕರೆಯಲಾಗಿತ್ತು. ಈ ವೇಳೆ ಮೋದಿ ಮತ್ತು ರಾಹುಲ್ ಪರಸ್ಪರ ಶೇಕ್ ಹ್ಯಾಂಡ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಸ್ನೇಹಿತರೆ, ರಾಹುಲ್ ಗಾಂಧಿ ವಿಪಕ್ಷ ನಾಯಕನಾಗ್ತಾ ಇದ್ದಂತೆ ಅವರ ಡ್ರೆಸ್ ಕೋಡ್ ಕೂಡ ಚೇಂಜ್ ಆಗಿದೆ. ಈಗ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇರುವಂತಹ ರಾಹುಲ್ ಗಾಂಧಿ ಇದರ ಕುರಿತು ಏನ್ ಹೇಳಿದ್ದಾರೆ, ಅವರ ಡ್ರೆಸ್ ಯಾವ ರೀತಿಯಾಗಿ ಬದಲಾಗಿದೆ ನೋಡೋಣ. ಸ್ನೇಹಿತರೆ, ಐವತ್ನಾಲ್ಕು ವರ್ಷದ ರಾಹುಲ್ ಗಾಂಧಿಗೆ ಮದ್ವೆ ಯಾವಾಗ, ಯಾವಾಗ್ಲೂ ಬಿಳಿ ಬಣ್ಣದ ಟಿ ಶರ್ಟ್ ಧರಿಸೋದೇಕೆ ಅನ್ನೋದ್ರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಕುತೂಹಲವಿತ್ತು. ಆ ಎರಡು ವಿಚಾರಕ್ಕೆ ಸಂಬಂಧಿಸಿದಂತೆ ರಾಹುಲ್ ಗಾಂಧಿ ಇತ್ತೀಚೆಗೆ ಉತ್ತರಿಸಿದ್ರು. ರಾಹುಲ್ ಗಾಂಧಿಯವರು ಈಗ ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ವಿಪಕ್ಷಗಳು ಬಲಾಢ್ಯವಾಗಿದ್ರೆ ಮಾತ್ರ ಆಡಳಿತ ಪಕ್ಷವು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡಂತೆ ಕೆಲಸವನ್ನ ಮಾಡ್ತದೆ ಎನ್ನುವ ಮಾತಿದೆ. ಹಾಗಾಗಿ ಹತ್ತು ಹಲವು ಪಕ್ಷಗಳನ್ನ ಒಗ್ಗೂಡಿಸಿಕೊಂಡು ಹೋಗುವ ಭಾರ ರಾಹುಲ್ ಹೆಗಲ ಮೇಲಿದೆ. ಒಂದು ದಿನದ ಹಿಂದೆ ಬಿಳಿ ಟಿ ಶರ್ಟ್ ಧರಿಸಿಕೊಂಡು ಕೈಯಲ್ಲಿ ಸಂವಿಧಾನದ ಕೈಪಿಡಿ ಹಿಡಿದುಕೊಂಡು ರಾಹುಲ್ ಗಾಂಧಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಲೋಕಸಭೆಯ ಸ್ಪೀಕರ್ ಅವರ ಚುನಾವಣೆಯ ನಂತರ ಅಧಿಕೃತವಾಗಿ ವಿಪಕ್ಷ ನಾಯಕನ ಜವಾಬ್ದಾರಿಯನ್ನ ನೀಡಲಾಗುವಂತಹ ಸಂಪ್ರದಾಯವಿದೆ. ಅದಕ್ಕೆ ಏನೋ ಎನ್ನುವಂತೆ ರಾಹುಲ್ ಗಾಂಧಿ ಅವರ ವೇಷಭೂಷಣ ಬದಲಾಗಿತ್ತು. ಟಿ ಶರ್ಟ್ನಲ್ಲಿ ಸಾರ್ವಜನಿಕವಾಗಿ ಕಾಣಿಸಿಕೊಳ್ತಾ ಇದ್ದಂತಹ ರಾಹುಲ್ ನಿನ್ನೆ ಬಿಳಿ ಕುರ್ತಾ ಪೈಜಾಮ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಹುಲ್ ಅವರ ಹೊಸ ಲುಕ್ ವೈರಲ್ ಆಗ್ತಾ ಇದೆ. ಹಂಗಾಮಿ ಸ್ಪೀಕರ್ ಅವರು ಓಂ ಬಿರ್ಲಾ ಅವರ ಆಯ್ಕೆಯನ್ನ ಘೋಷಣೆ ಮಾಡಿದ ನಂತರ ಪ್ರಧಾನಿ ಮೋದಿ, ವಿಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಸಂಸದೀಯ ವ್ಯವಹಾರ ಖಾತೆಯ ಸಚಿವ ಕಿರಣ್ ರಿಜಿಜು ನೂತನ ಸ್ಪೀಕರ್ ಅವರನ್ನ ಸಭಾಪತಿ ಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಭಾರತ್ ಜೋಡೋ ಯಾತ್ರೆ, ಭಾರತ್ ಜೋಡೋ ನ್ಯಾಯ ಯಾತ್ರೆ, ಪತ್ರಿಕಾಗೋಷ್ಠಿ, ಚುನಾವಣಾ ಸಭೆಯಲ್ಲಿ ರಾಹುಲ್ ಈ ಹಿಂದೆ ಕಾಣಿಸಿಕೊಂಡಿದ್ದಂತಹ ರೀತಿಯೇ ಬೇರೆ. ಸಂಸತ್ ಸದನದಲ್ಲಿ ಈಗ ರಾಹುಲ್ ಕಾಣಿಸಿಕೊಂಡಿದ್ದು ಇನ್ನೊಂದು ರೀತಿಯಲ್ಲಿ. ದೇಶದಲ್ಲಿ ಎಲ್ಲೇ ಸಂಚರಿಸಿದ್ರೂ ತಮ್ಮ ವೇಷಭೂಷಣ ಮತ್ತು ಬಾಹ್ಯ ಸೌಂದರ್ಯಕ್ಕೆ ಅಷ್ಟಾಗಿ ತಲೆಕೆಡಿಸಿಕೊಳ್ಳದಂತಹ ರಾಹುಲ್ ಭಾರತ್ ಜೋಡೋ ಯಾತ್ರೆಯ ವೇಳೆ ಸಂಪೂರ್ಣವಾಗಿ ಗಡ್ಡವನ್ನ ಬಿಟ್ಟಿದ್ರು. ಸಾರ್ವಜನಿಕವಾಗಿ ಅತ್ಯಂತ ಸರಳವಾಗಿ ಕಾಣಿಸಿಕೊಳ್ಳುವ ರಾಹುಲ್ ಹೊಸ ಲುಕ್ನಲ್ಲಿ ಸಂಸತ್ತಿಗೆ ಹಾಜರಾಗಿದ್ದಾರೆ. ಬಿಳಿ ಬಣ್ಣವು ಸರಳತೆ, ಪಾರದರ್ಶಕತೆ ಮತ್ತು ಘನತೆಯ ಪ್ರತೀಕ ಅಂತ ರಾಹುಲ್ ಹೇಳಿದ್ರು. ರಾಜಕಾರಣಿಗಳು ಸಾಮಾನ್ಯವಾಗಿ ಧರಿಸುವ ಕುರ್ತಾ ಪೈಜಾಮ್ನಲ್ಲಿ ರಾಹುಲ್ ಕಾಣಿಸಿಕೊಂಡಿದ್ದಾರೆ. ಇದು ಇವತ್ತಿಗೆ ಮಾತ್ರನಾ ಅಥವಾ ಮುಂದೆ ಇದೇ ಡ್ರೆಸ್ ಕೋಡನ್ನ ಪಾಲಿಸ್ತಾರಾ ಗೊತ್ತಿಲ್ಲ. ಆದ್ರೂ ಕೂಡ ಅವರ ಹೊಸ ಲುಕ್ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಸ್ನೇಹಿತರೆ, ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತಿದ್ದಾರೆ. ಹಾಗಾದ್ರೆ ರಾಹುಲ್ಗೆ ಯಾವೆಲ್ಲ ಅಧಿಕಾರ ಸಿಗುತ್ತೆ, ಈ ಹುದ್ದೆ ಯಾಕೆ ಬಹಳ ಮುಖ್ಯ, ಅದು ಕೂಡ ಇವಾಗಲೇ ನೋಡೋಣ. ಸ್ನೇಹಿತರೆ, Congress ಮಾಜಿ ಅಧ್ಯಕ್ಷ ಹಾಗೂ ಸಂಸದ ರಾಹುಲ್ ಗಾಂಧಿ ಈಗ ಸಂಸತ್ತಿನಲ್ಲಿ ಹೊಸ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ರಚನೆಯಾದ ನಂತರ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕನ ಸ್ಥಾನ ಕಳೆದ ಹತ್ತು ವರ್ಷಗಳಿಂದ ಖಾಲಿ ಉಳಿದಿತ್ತು. ಆದ್ರೆ ಈಗ ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನ ಪಾತ್ರದಲ್ಲಿ ಕೂತಿದ್ದಾರೆ. ಭಾರತೀಯ ಪ್ರಜಾಪ್ರಭುತ್ವದಲ್ಲಿ ಇಂತಹ ಹಲವು ಹುದ್ದೆಗಳಿವೆ. ಇವುಗಳನ್ನ ಅತ್ಯಂತ ಶಕ್ತಿಶಾಲಿ ಅಂತ ಪರಿಗಣಿಸಲಾಗುತ್ತೆ. ಇದರಲ್ಲಿ ವಿರೋಧ ಪಕ್ಷದ ನಾಯಕನ ಹುದ್ದೆಯೂ ಸೇರಿದೆ. ಬಹುಶಃ ಇದೇ ಕಾರಣಕ್ಕೆ ರಾಹುಲ್ ಗಾಂಧಿ ಇದಕ್ಕೆ ಸಿದ್ಧರಾಗಿರಬಹುದು. ರಾಹುಲ್ ಗಾಂಧಿಗೆ ಕ್ಯಾಬಿನೆಟ್ ಸಚಿವ ಸ್ಥಾನಮಾನ ಸಿಗಲಿದ್ದು, ಅದಕ್ಕೆ ತಕ್ಕಂತೆ ವೇತನ ಮತ್ತು ಸೌಲಭ್ಯಗಳನ್ನು ಕೂಡ ನೀಡಲಾಗ್ತದೆ. ವಿರೋಧ ಪಕ್ಷದ ನಾಯಕನಿಗೆ ಕ್ಯಾಬಿನೆಟ್ ಸಚಿವ ಸ್ಥಾನಮಾನವಿದೆ. ಆದಾಗ್ಯೂ ಕೂಡ ಈ ಪೋಸ್ಟ್ ಅನ್ನ ಬಹಳ ಮುಖ್ಯ ಅಂತ ಪರಿಗಣಿಸಲು ಇದು ಏಕೈಕ ಕಾರಣ ಅಲ್ಲ. ವಾಸ್ತವವಾಗಿ ವಿರೋಧ ಪಕ್ಷದ ನಾಯಕನ ಜವಾಬ್ದಾರಿಗಳನ್ನ ಪೂರೈಸೋದ್ರ ಜೊತೆಗೆ ಅವರು ಅನೇಕ ಜಂಟಿ ಸಂಸದೀಯ ಸಮಿತಿಗಳು ಮತ್ತು ಆಯ್ಕೆ ಸಮಿತಿಗಳ ಭಾಗವಾಗಿದ್ದಾರೆ. ಇವುಗಳಲ್ಲಿ ಸಿಬಿಐ ನಿರ್ದೇಶಕರು, ಕೇಂದ್ರ ವಿಜಿಲೆನ್ಸ್ ಕಮಿಷನರ್, ಭಾರತದ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಚುನಾವಣಾ ಆಯುಕ್ತರು, ಮುಖ್ಯ ಮಾಹಿತಿ ಆಯುಕ್ತರು, ಲೋಕಾಯುಕ್ತ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ನೇಮಕವನ್ನ ಆಯ್ಕೆ ಮಾಡುವ ಸಮಿತಿಗಳು ಸೇರಿವೆ. ಪ್ರತಿಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಈ ನಿರ್ಧಾರಗಳಲ್ಲಿ ನೇರ ಹಸ್ತಕ್ಷೇಪ ಮಾಡ್ತಾರೆ. ಈ ಸಮಿತಿಗಳ ನಿರ್ಧಾರಗಳಲ್ಲಿ ಪ್ರಧಾನಿ Narendra Modi ಜೊತೆಗೆ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಒಪ್ಪಿಗೆಯೂ ಅಗತ್ಯವಾಗಿರ್ತದೆ. ಸಿಬಿಐ ಮತ್ತು ಇತರ ಸಂಸ್ಥೆಗಳಿಗೆ ಸಂಬಂಧಿಸಿದಂತೆ ರಾಹುಲ್ ಗಾಂಧಿ ಸರ್ಕಾರವನ್ನ ಪದೇ ಪದೇ ಪ್ರಶ್ನಿಸ್ತಾ ಇರ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಈಗ ಏಜೆನ್ಸಿಗಳ ಉನ್ನತ ಹುದ್ದೆಗಳ ನೇಮಕಾತಿಯಲ್ಲಿ ಕೂಡ ಅವರು ಪ್ರಮುಖ ಪಾತ್ರವನ್ನು ವಹಿಸಲಿದ್ದಾರೆ. ಇದರೊಂದಿಗೆ ಪ್ರತಿಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಅವರು ಲೆಕ್ಕಪತ್ರ ಸಮಿತಿಯ ಮುಖ್ಯಸ್ಥರು ಕೂಡ ಆಗಿರ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಸರ್ಕಾರದ ಆರ್ಥಿಕ ನಿರ್ಧಾರಗಳನ್ನ ಸೂಕ್ಷ್ಮವಾಗಿ ಗಮನಿಸಿ ಅವುಗಳನ್ನ ಪರಿಶೀಲಿಸಲು ಸಾಧ್ಯವಾಗ್ತದೆ. ಅಕೌಂಟ್ಸ್ ಕಮಿಟಿ ಮಾತ್ರ ಸರ್ಕಾರದ ವೆಚ್ಚವನ್ನ ಪರಿಶೀಲಿಸ್ತದೆ. ಆದ್ರಿಂದ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರಾಗಿ ಈ ಜವಾಬ್ದಾರಿಯನ್ನ ಸ್ವಯಂಚಾಲಿತವಾಗಿ ಪಡೆಯಲಿದ್ದಾರೆ. ಇನ್ನು ವಿರೋಧ ಪಕ್ಷದ ನಾಯಕನ ಸಂಬಳ ಹೇಗಿರುತ್ತೆ, ಹಾಗೆ ಅವರಿಗೆ ಸಿಗುವಂತಹ ಸೌಲಭ್ಯಗಳೇನು ನೋಡೋಣ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ ಹೊಂದಿರುವಂತಹ ಸಂಸದರು ಕೇಂದ್ರ ಸಚಿವರಿಗೆ ಸಮಾನವಾದ ವೇತನವನ್ನ ಪಡಿತಾರೆ ಮತ್ತು ಅದಕ್ಕೆ ಅನುಗುಣವಾಗಿ ಭತ್ಯೆಗಳು ಮತ್ತು ಇತರ ಸೌಲಭ್ಯಗಳನ್ನ ಪಡಿತಾರೆ. ಪ್ರತಿಪಕ್ಷದ ನಾಯಕರಿಗೆ ಪ್ರತಿ ತಿಂಗಳು ಮೂರು ಲಕ್ಷದ ಮೂವತ್ತು ಸಾವಿರ, ಅಲ್ಲದೆ ಸಂಪುಟ ಸಚಿವರ ನಿವಾಸದ ಮಟ್ಟದ ಬಂಗಲೆಯೂ ಲಭ್ಯವಾಗ್ತದೆ. ಅಲ್ಲದೆ ಕಾರಿನೊಂದಿಗೆ ಚಾಲಕ ಸೌಲಭ್ಯವನ್ನು ಸಹ ಒದಗಿಸಲಾಗ್ತದೆ. ಜೊತೆಗೆ ಜವಾಬ್ದಾರಿಯನ್ನು ನಿಭಾಯಿಸಲು ಹದಿನಾಲ್ಕು ಮಂದಿ ಸಿಬ್ಬಂದಿ ಇದ್ದಾರೆ. ಇನ್ನು ರಾಹುಲ್ ಗಾಂಧಿಯ ಅಥವಾ ಈ ಗಾಂಧಿ ಕುಟುಂಬದಲ್ಲಿ ಯಾರೆಲ್ಲ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತಿದ್ರು ಅನ್ನೋದನ್ನ ನೋಡೋದಾದ್ರೆ, ರಾಹುಲ್ ಗಾಂಧಿ ಅವರು ಗಾಂಧಿ ಕುಟುಂಬದ ಮೂರನೇ ಸದಸ್ಯರಾಗಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಅವರ ತಂದೆ ರಾಜೀವ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಇಬ್ರು ಕೂಡ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ರಾಜೀವ್ ಗಾಂಧಿ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಡಿಸೆಂಬರ್ ಹದಿನೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತು ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೆ ಈ ಹುದ್ದೆಯಲ್ಲಿದ್ದರು. ಅವರ ತಾಯಿ ಸೋನಿಯಾ ಗಾಂಧಿಯವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಹುದ್ದೆಯಲ್ಲಿದ್ದರು. ಇನ್ನು ವಿರೋಧ ಪಕ್ಷದ ನಾಯಕರಾಗಲು ಐವತ್ನಾಲ್ಕು ಸಂಸದರ ಅಗತ್ಯವಿದೆ. ಸುಷ್ಮಾ ಸ್ವರಾಜ್ ಅವರು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕೊನೆಯ ಬಾರಿಗೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕಿಯಾಗಿದ್ರು. ಆದರೆ ಅವರ ನಂತರ ಈ ಹುದ್ದೆ ಈಗ ರಾಹುಲ್ ಗಾಂಧಿ ಪಾಲಾಗಿದೆ. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಯಾವುದೇ ವಿರೋಧ ಪಕ್ಷ ಐವತ್ನಾಲ್ಕು ಸಂಸದರು ಗೆಲ್ಲದಿರೋದು ಹತ್ತು ವರ್ಷಗಳ ಕಾಲ ವಿರೋಧ ಪಕ್ಷದ ನಾಯಕ ಸಿಗದಿರಲು ಕಾರಣ. ಇನ್ನು ನಿಯಮಗಳ ಪ್ರಕಾರ ವಿರೋಧ ಪಕ್ಷದ ನಾಯಕರಾಗಲು ನೀವು ಲೋಕಸಭೆಯ ಒಟ್ಟು ಸ್ಥಾನಗಳಲ್ಲಿ ಹತ್ತು ಪರ್ಸೆಂಟ್ ಅಂದ್ರೆ ಐವತ್ನಾಲ್ಕು ಸಂಸದರನ್ನ ಹೊಂದಿರಬೇಕು. ಎರಡು ಬಾರಿ Congress ಗೆ ಅಷ್ಟು ಸಂಸದರಿರಲಿಲ್ಲ. ಆದರೆ ಈ ಬಾರಿ Congress ತೊಂಬತ್ತೊಂಬತ್ತು ಸ್ಥಾನಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಮೂಲಗಳ ಪ್ರಕಾರ ಮೊದಲು ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ ವಹಿಸಿಕೊಳ್ಳಲು ಹಿಂದೇಟನ ಹಾಕಿದ್ರು ಅನ್ನುವ ಮಾತುಗಳು ಕೇಳಿಬಂತು. ಆದರೆ ಅವರು ಪಕ್ಷದ ಬೇಡಿಕೆಗಳನ್ನ ಒಪ್ಕೊಂಡ್ರು ಮತ್ತು ಅವರ ತಾಯಿ ಸೋನಿಯಾ ಗಾಂಧಿ ಮತ್ತು ಸಹೋದರಿ ಪ್ರಿಯಾಂಕಾ ಗಾಂಧಿಯವರು ನೀನು ವಿರೋಧ ಪಕ್ಷದ ನಾಯಕನಾಗು ಅಂತ ಹುರಿದುಂಬಿಸಿದ್ದು ಹಾಗೆ ಪ್ರೋತ್ಸಾಹಿಸಿದ್ರ ಪರಿಣಾಮ ಈಗ ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿ ಕೂತಿದ್ದಾರೆ.
ವಿಪಕ್ಷ ನಾಯಕನಾದ ಮೊದಲ ದಿನವೇ ಮೋದಿಗೆ ಸರಿಯಾಗಿ ಮಾತಿನಲ್ಲಿ ಬಿಸಿ ಮುಟ್ಟಿಸಿದ್ದಾರೆ. ಇದು ಮುಂದೆ ಯಾವ ರೀತಿಯಾಗಿ ಮೋದಿ ವಿರುದ್ಧ ವರ್ಕ್ ಆಗುತ್ತೆ, ಮೋದಿಯನ್ನ ಒಂದು ಹದ್ದುಬಸ್ತಿನಲ್ಲಿ ಇಡಲು ಅಥವಾ ಮೋದಿಗೆ ಸ್ವಲ್ಪ ಮೂಗುದಾರವನ್ನ ಹಾಕಲು RahulGandhi ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂತು ಏನಾದರೂ ಕೈ ಚಳಕವನ್ನ ಅಥವಾ ನರೇಂದ್ರ ಮೋದಿಗೆ ಮೂಗುದಾರವನ್ನ ಹಾಕಲು RahulGandhi ಏನಾದರೂ ಪ್ರಯತ್ನವನ್ನ ಪಡಬಹುದು. ಸರ್ವಾಧಿಕಾರಿ ಧೋರಣೆ ಅಥವಾ ಮೋದಿ ತೆಗೆದುಕೊಂಡ ನಿರ್ಧಾರಗಳನ್ನ ಖಂಡಿಸುವಲ್ಲಿ RahulGandhi ಯಶಸ್ವಿಯಾಗಬಹುದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗೆ RahulGandhi ಈ ಬಾರಿಯ ಎಲೆಕ್ಷನ್ ಅಲ್ಲಿ ಆಗಿರಬಹುದು, ಹಾಗೆ ಈ ಬಾರಿ ಅವರು ನಡೆದುಕೊಂಡ ರೀತಿ ಎಲ್ಲರ ಗಮನವನ್ನ ಸೆಳೆದಿದೆ. ಮೋದಿಯವರು ರಾಹುಲ್ ಗಾಂಧಿಯನ್ನ ನಿರ್ಲಕ್ಷಿಸಬಾರದು ಅಥವಾ ಈ BJP ಏನಿತ್ತು ಅದು ರಾಹುಲ್ ಗಾಂಧಿ ಅವರನ್ನ ನಿರ್ಲಕ್ಷಿಸಿದ್ದು ತಪ್ಪಾಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿತ್ತು. ಮುಂದಿನ ದಿನಗಳಲ್ಲಿ RahulGandhi ವಿಪಕ್ಷ ನಾಯಕ ಸ್ಥಾನವನ್ನ ಎಷ್ಟು ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗ್ತಾರೆ ಅನ್ನೋದು ಇದೀಗ ಎಲ್ಲರಲ್ಲೂ ಕೂಡ ಕುತೂಹಲಕ್ಕೆ ಕಾರಣವಾಗಿದೆ.